ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಷ್ಟ್ರೀಯ ವಂದನಾ ಶಾಸ್ತ್ರ.
ಕನ್ನಡ ನಮ್ಮ ತಾಯಿ ಅಂತ ನಾವೆಲ್ಲರೂ ಕರಿತೀರಿ. ಇದು ತಾಯಿ ವರ್ಡ್ ಹೆಂಗ್ ಬಂತು, ಯಾಕೆ ಬಂತು, ಆದರೂ ತಮ್ಮೆಲ್ಲರಿಗೆ ಗೊತ್ತಿರ್ಬೋದು. ಕನ್ನಡ ಭಾಷಾ ಒಂದು ಇತಿಹಾಸ ಇದೆ. 2000 ವರ್ಷಕ್ಕಿಂತ ಜಾಸ್ತಿ ಈ ಭಾಷೆನಲ್ಲಿ ನಾವೆಲ್ಲರೂ ಮಾತಾಡ್ತೀವಿ. ಸಂತರು, ಕವಿಯವರು ಎಲ್ಲರೂ ವಚನ ಆಗಲಿ, ಬೇರೆ ಬೇರೆ ಬುಕ್ಸ್, ಪುಸ್ತಕನಲ್ಲಿ ಎಲ್ಲರೂ ಕನ್ನಡ ಭಾಷೆನಲ್ಲಿ ಬರೆದಿದ್ದಾರೆ. ಆದರೂ ಈಚೆ ಈಚೆಗೆ ನಮ್ಮ ಇಂಗ್ಲಿಷ್ ಭಾಷೆ ಬಂದು ಒಂದು 600 ವರ್ಷ ಆಗಿರ್ಬೋದು. ಹಿಂದಿ ಭಾಷೆ ಬಂದು 4-5 ವರ್ಷ, 500 ವರ್ಷ ಆಗಿರ್ಬೋದು. ಬಟ್ ಕನ್ನಡ ಭಾಷೆ ಬಂದು 2.5 ವರ್ಷಕ್ಕಿಂತ ಜಾಸ್ತಿ ಈ ಭಾಷಾನಲ್ಲಿ ಎಲ್ಲ ಜನ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ತಮಗೆ ಗೊತ್ತಿರ್ಬೋದು, ಈ ಭಾಷಾ ಯಾವಾಗಲೂ ಯಾರಿಗೆ ತೊಂದರೆ ಕೊಟ್ಟಿಲ್ಲ. ನಮ್ಮ ಕನ್ನಡ ಭಾಷೆನಲ್ಲಿ, ಈ ಕನ್ನಡ ಹಬ್ಬನಲ್ಲಿ ಕನ್ನಡ ಜ್ಯೋತಿ ನಮ್ಮ ತಾಯಿ, ಆ ಥರ ನಾವು ಎಲ್ಲರೂ ಹೇಳಿ, ಈ ಭಾಷೆನಲ್ಲಿ ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಈ ಭಾಷೆ ಎಲ್ಲರಿಗೆ ಸಮಾನ ಕೊಟ್ಟಿದೆ. ಆದರೂ ತಮಗೆ ಗೊತ್ತಿರ್ಬೋದು, ಮಹಾರಾಷ್ಟ್ರನಲ್ಲಿ ಆಗ್ಬೋದು, UPನಲ್ಲಿ ಆಗ್ಬೋದು, ಭಾಷೆ ಹೆಸರ ಮೇಲೆ ಸುಮಾರು ಜನಕ್ಕೆ ತೊಂದರೆ ಕೊಡ್ತಾರೆ. ಆ ಥರ ನಮ್ಮ ಕರ್ನಾಟಕದಲ್ಲಿ ಭಾಷೆಯಿಂದ ಜನಗೆ ಯಾರಿಗೆ ತೊಂದರೆ ಕೊಟ್ಟಿಲ್ಲ.